ದೇವನಹಳ್ಳಿ ತಾಲೂಕಿನ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧಿಕಾರಿಗಳು ಕಳ್ಳಾಟವಾಡುತ್ತಿದ್ದು, ಸಾರ್ವಜನಿಕರಿಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಆಗುತ್ತಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಮಂಡಿಬೆಲೆ ಗ್ರಾಮ ಪಂಚಾಯಿತಿಯಲ್ಲಿದ್ದ ಪಿಡಿಒ ಅವರನ್ನ ಬೇರೆಡೆಗೆ ವರ್ಗಾವಣೆ ಮಾಡಲಾಗಿದ್ದು, ಚನ್ನರಾಯಪಟ್ಟಣ ಪಂಚಾಯಿತಿಯ ಪಿಡಿಒ ಮುನಿರಾಜು ಅವರನ್ನ ತಾತ್ಕಾಲಿಕ ಪಿಡಿಒ ಆಗಿ ನೇಮಕ ಮಾಡಲಾಗಿತ್ತು. ಆದರೆ ತಾತ್ಕಾಲಿಕ ಪಿಡಿಒ ಮುನಿರಾಜು ಸರಿಯಾಗಿ ಕಚೇರಿಗೆ ಬಾರದೆ ಇರುವ ಕಾರಣ ಸಾರ್ವಜನಿಕರ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲ. ಸಾರ್ವಜನಿಕರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸಹ ಆಗುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಇನ್ನು ಮಂಡಿಬೆಲೆ ಪಂಚಾಯಿತಿಯ ತಾತ್ಕಾಲಿಕ ಪಿಡಿಒ ಮುನಿರಾಜು ಅವರು ವಾರಕ್ಕೆ ಎರಡು ದಿನ ಕಚೇರಿಗೆ ಬಂದರು. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಚೇರಿಗೆ ಬಂದು ಸಹಿ ಮಾಡಿ ನಮಗೆ ಮೀಟಿಂಗ್ ಇದೆ ಎನ್ನುವಂತಹ ಸಬೂಬು ಹೇಳಿ ಮಧ್ಯಾಹ್ನದ ವೇಳೆಗೆ ಎಲ್ಲ ಕಚೇರಿಯಿಂದ ಕಾಲ್ಕೀಳುತ್ತಾರೆ. ಗ್ರಾಮಗಳ ಸಮಸ್ಯೆಗಳ ಬಗ್ಗೆ ಅವರಿಗೆ ಕಿಂಚಿತ್ತೂ ಗಮನವೇ ಇಲ್ಲ. ಸಾರ್ವಜನಿಕರ ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳನ್ನು ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡಿದ್ದು, ಕಳೆದ ಐದು ವರ್ಷಗಳಿಂದ ಪಂಚಾಯಿತಿಗೆ ಅಲೆದಾಡುತ್ತಿದ್ದರೂ ಸಮಸ್ಯೆಗೆ ಮುಕ್ತಿ ಸಿಕ್ಕಿಲ್ಲ ಅಂತ ಗ್ರಾಮಸ್ಥರು ಕಿಡಿಕಾರಿದರು.
ಸರ್, ನಾವು ಮಂಡವಲೆ ಪಂಚಾಯತಿಗೆ ಸೇರಿದವರು, ಮಂಡವಲೆಯವರನ್ನೇ. ನಮ್ಗೆ ಮನೆ ಮ್, ಇರೋದ್ರಿಂದ ಹಿಂದಕ್ಕೆ ಮನೆ ಇದೆ ನಮ್ದು. ಮುಖ್ಯ ಬೀದಿಯಿಂದ ಹಿಂದಕ್ಕೆ ಮನೆ ಇರೋದ್ರಿಂದ ದಾರಿಗೆ ತುಂಬಾ ತೊಂದರೆ ಆಗಿದೆ. ಮುಂದೆ ಇರುವಂತ ರತ್ನಮ್ಮ ವೈಫಾಫ ನಾರಾಯಣಪ್ಪನವರು ತುಂಬಾ ತೊಂದರೆ ಕೊಟ್ಟು ಅವ್ರ ಮನೆ ಸಂಬಂಧಿಕರು ಸೇರಿಸಿ ಪಂಚಾಯತಿಯಲ್ಲಿ ಮೆಂಬರ್ ಆಗಿರೋಂಥ ಸದಸ್ಯ ಆಗಿರೋಂಥ ಲಲಿತಾ ಶಿವಕುಮಾರ್ ಅಂತೇಳಿ ಅವರು ಮತ್ತೆ ಅವ್ರ ಮನೆಯವರೆಲ್ಲ ಸೇರಿಸಿ ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ. ದಿನ ಜಗಳಗಳು ಗಲಾಟೆಗಳಾಗ್ತಾ ಇದೆ, ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಕಲ್ಲುಗಳು ಎತ್ತೋದಕ್ಕೆ ಮತ್ತೆ ಶೀಟುಗಳು ಎತ್ತೋದಕ್ಕೆ ತುಂಬಾ ಅನಾನುಕೂಲ ಆಗಿ ನಾವು ಎಷ್ಟೇ ಮನವಿ ಮಾಡಿದ್ರು ಪಂಚಾಯತಿಯಲ್ಲಿ ಅರ್ಜಿಗಳು ಕೊಟ್ರು ಯಾವುದೇ ತರದ ನಮಗೆ ಕೆಲಸ ಮಾಡ್ಕೊಟ್ಟಿಲ್ಲ ಪಂಚಾಯತಿಯಲ್ಲಿ ಆಗ್ಬೋದು. ಅವ್ರನ್ನೂ ರಿಕ್ವೆಸ್ಟ್ ಮಾಡಿದಿರಿ ಎತ್ತಿರಿ ಅಂತೇಳಿ ಮನೆಯವ್ರನ್ನ, ಅವರು ಏನು ನಮ್ಗೆ ಇದು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಈ ತರ ಇದನ್ನ ತಗೊಂಡಿದ್ರಿ, ಸ್ಟೆಪ್ ತಗೊಂಡಿದ್ರಿ ಮುಂದಕ್ಕೆ ನಾವು. ಇದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಒದ್ದಾಡ್ತಾ ಇದ್ದೀವಿ. ಜಿಲ್ಲಾ ಪಂಚಾಯತಿಗೆ ಮತ್ತೆ ತಾಲೂಕ್ ಪಂಚಾಯತಿಗೂ ಲೆಟರ್ ಕೊಟ್ಟಿದ್ರೆ, ಅದರಿಂದ ಪಂಚಾಯತಿಗೂ ಲೆಟರ್ ಬಂದಿದೆ. ಆದ್ರೂ ಅಧಿಕಾರಿಗಳ ಲೆಟರ್ ಏನೇ ಸಮಸ್ಯೆ ಅಂತ ಅದನ್ನ ನೋಡೇ ಇಲ್ಲ ಅವರು, ಯಾವುದೇ ತರದ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅವರು.
ನನ್ನ ಹೆಸರು ನವೀನ್ ಕುಮಾರ್ ಅಂತ, ಮಂಡಬೆಲೆ ಗ್ರಾಮದ ವಾಸಿ ನಾನು. ನಮ್ಮದು ಹಳೆ ಮನೆ ಜಾಗ ಇತ್ತು. ನಾವು ಬೇರೆ ನಮ್ಮ ಇನ್ನೊಂದು ನಿವೇಶನದಲ್ಲಿ ಅಲ್ಲಿ ಮನೆ ಕಟ್ಕೊಂಡಿದ್ವಿ. ಹಳೆ ಮನೆ ಹತ್ರ ನಮ್ಮ ದೊಡ್ಡಪ್ಪ ಅವರು, ನಮ್ಮ ಇಬ್ರು ದೊಡ್ಡಪ್ಪನವ್ರ ಮನೆಗಳಿದ್ವು, ಎಲ್ಲ ಒಂದೇ ಕುಟುಂಬದಲ್ಲಿದ್ವಿ. ನಾವು ಡಿವೈಡ್ ಮಾಡ್ಕೊಂಡು ಅವ್ರವ್ರ ಆಸ್ತಿನ ಸಪ್ರೇಟ್ ಸಪ್ರೇಟ್ ಖಾತೆ ಮಾಡ್ಕೊಂಡಿದೀವಿ. ಈಗ ನಮ್ಮ ಹಳೆ ಮನೆ ಬಿದ್ದೋದ್ಮೇಲೆ ನಮ್ಮ ಮನೆ ಪಕ್ಕದವರಾದಂತಹ ಈ ರತ್ನಮ್ಮ ಲೇಟ್ ನಾರಾಯಣಪ್ಪ ಅನ್ನೋರು ಈ ಸರ್ಕಾರಿ ಚರಂಡಿ ಮಾಡಿಸಿದ್ರು. ಅಲ್ಲಿನ ಕಲ್ಲುಗಳು ಮತ್ತೆ ಎಲ್ಲ ತೆಗೆದು ರಸ್ತೆಗೆ ಅಡ್ಡ ಹಾಕಿ ಈ ತಗಡಿನ ಶೀಟಲ್ಲಿ ನೀರ್ ಮನೆ ಮಾಡ್ಕೊಂಡಿದ್ದಾರೆ. ನಮ್ಗೆ ಯಾಕೆ ರಸ್ತೆಗೆ ಅಡ್ಡ ಪಡಿಸಿದೀರಾ ಅಂತ ಕೇಳಿದಕ್ಕೆ ನಾವು ತಾತ್ಕಾಲಿಕ ಹಾಕೊಂಡಿದೀವಿ, ಅದನ್ನ ತೆರವುಗೊಳಿಸ್ತೀವಿ ಅಂತ ಹೇಳ್ದವರು ಈಗ ನಮ್ದೇ ಜಾಗ, ನಾವೇನು ಎಲ್ಲಿಗೆ ಹೋಗ್ತೀರಾ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ನೀವು ಅಂತೇಳಿ ಇದ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಪಂಚಾಯತಿ ಮೆಂಬರ್ ಅವ್ರ ರಿಲೇಷನ್ ಅವರು ಸಹ ಅವ್ರಿಗೆ ಇದ್ ಮಾಡ್ತಾ ಇದ್ದಾರೆ. ನಮ್ಗೇನು ಸವಲತ್ತು ಸೌಲಭ್ಯ ಮಾಡ್ಕೊಡ್ತಾ ಇಲ್ಲ ಇಲ್ಲಿ.
ಪಿ ಡಿ ಒ ಅವರು ವರ್ಗಾವಣೆ ಆದ್ಮೇಲೆ ತಾತ್ಕಾಲಿಕವಾಗಿ ಒಬ್ರು ಮುನ್ರಾಜ್ ಅಂತ ಬಂದ್ರು. ಅವರಿಗೆ ವಾರಕ್ಕೆ ಎರಡು ಪಂಚಾಯತಿಗೆ ಹೋಗೋದ್ರಿಂದ ಇಲ್ಲಿ ಎರಡು ದಿನ ಅದಕ್ಕೆ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಹಾಕಿದ್ರು. ಬರ್ತಾರೆ, ಹತ್ತು ಗಂಟೆಗೆ ಬರ್ತಾರೆ, ಎರಡು ಗಂಟೆಗೆ ಫೋನ್ ಇಟ್ಕೊಳ್ಳೋದು, ಆ ನನ್ಗೆ ಒತ್ತಡ ಬಂತು, ಅಲ್ಲಿಂದ ಬಂತು, ಅಲ್ಲಿ ಕೇಸ್ ಇದೆ, ಇಲ್ಲಿ ಕೇಸ್ ಇದೆ, ಯಾವ್ದು ಯಾವ್ದೋ ಪಂಚಾಯತಿ ಕೇಸ್ಗಳು ಅಂತ ಹೋಗ್ತಾರೆ. ಅವ್ರದ್ದು ಕೆ ಸಮಸ್ಯೆಗಳು ಅವ್ರು ನೋಡ್ಕೊಂಡ್ ಮಗ ಪಂಚಾಯತಿ ಕೆಲಸ ಏನ್ ಮಾಡ್ತಾರೆ ಅವರು ಪಿ ಡಿ ಆಗಿ? ಅಂತ ಪಿ ಡಿ ಇಲ್ಲಿ ಏನಕ್ಕೆ ಇರ್ಬೇಕು? ನಮ್ ಪರ್ಮನೆಂಟ್ ಒಬ್ಬ ಪಿ ಡಿ ಒನ ಮಾಡ್ಕೊಡ್ಲಿ, ಇಲ್ಲ ಪಂಚಾಯತಿ ಡೈರೆಕ್ಟರ್ಗಳಾಗ್ಲಿ ಪ್ರೆಸಿಡೆಂಟ್ಗಳಾಗ್ಲಿ ಏನ್ ಮಾಡ್ತಾ ಇದೆ ಅಂತ ಒಬ್ರು ಬಂದು ಕೇಳ್ತಾ ಇಲ್ಲ ಅವನ್ನ. ಅವ್ನ್ ಬರೋದು ಯಾವಾಗ ಅವ್ನ ಇಷ್ಟ, ಏನೋ ಬರೋದು ಅವನದೇ ಒಂದು ಸ- ಸರ್ವಾಧಿಕಾರ ಇದ್ದಂಗೆ. ಅವನಿಷ್ಟಕ್ಕೆ ಬರ್ತಾನೆ, ಅವನಿಷ್ಟಕ್ಕೆ ಹೋಗ್ತಾನೆ, ಕೇಳೋರಿಲ್ಲ ಹೇಳೋರಿಲ್ಲ, ಹಂಗಾಗಿದೆ ಈ ಪಂಚಾಯತಿಯಲ್ಲಿ.
ಇನ್ನು ಮಂಡಿಬೆಲೆ ಪಂಚಾಯಿತಿಯಲ್ಲಿ ನಾನಾ ರೀತಿಯ ಸಮಸ್ಯೆಗಳಿದ್ದು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುತ್ತಿಲ್ಲ ಎಂದು ಸಾರ್ವಜನಿಕರು ದೂರು ನೀಡಿದ ಬೆನ್ನಲ್ಲೇ ಇಒ ಶ್ರೀನಾಥ್ ಗೌಡ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಿದರು. ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಿದ ಇಒ ಸಮಸ್ಯೆಯನ್ನ ಬಗೆಹರಿಸದೆ ಸ್ಥಳದಿಂದ ಕಾಲ್ಕಿತ್ತರು. ಈ ವೇಳೆ ಮಾತನಾಡಿದ ಇಒ ಶ್ರೀನಾಥ್ ಗೌಡ, ಮಂಡಿಬೆಲೆ ಪಂಚಾಯಿತಿಗೆ ತಾತ್ಕಾಲಿಕವಾಗಿ ಪಿಡಿಒ ನೇಮಕ ಮಾಡಲಾಗಿತ್ತು. ಅವರು ಎರಡು ಪಂಚಾಯಿತಿ ನೋಡಿಕೊಳ್ಳುತ್ತಿರೋದ್ರಿಂದ ಸಮಸ್ಯೆ ಆಗುತ್ತಿದೆ. ಇನ್ನು ಎರಡು ಮೂರು ದಿನದಲ್ಲಿ ಹೊಸ ಪಿಡಿಒ ಅವರನ್ನ ನೇಮಕ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಪಬ್ಲಿಕ್ ಅರ್ಜಿಗಳು ಸಂಬಂಧಪಟ್ಟಂತೆ ನನಗೆ ಆ, ಮಂಡಿಬೆಲೆ ಗ್ರಾಮ ಪಂಚಾಯತಿಗೆ ಕೆಲವು ದೂರವಾಣಿ ಕರೆ ಬಂದಿತ್ತು. ಹಂಗಾಗಿ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಆ, ಕೆಲವು ಅರ್ಜಿಗಳ ವಿಷ ವಿಷಯವಾಗಿ ಸ್ವಲ್ಪ ಡಿಲೇ ಮಾಡಿದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಲೋಕಲ್ ಅಲ್ಲಿ ಆ ಸ್ಥಳದಲ್ಲೇನೋ ಇವರೇನೋ ಒತ್ತುವರಿ ತೆರವು ಮಾಡ್ಲಿಕ್ಕೆ ಹೋದಾಗ ಏನೋ ಸಮಸ್ಯೆ ಇದೆ ಅನ್ನೋ ಒಂದು ರೀಸನ್ಗೆ ಇದು ಮಾಡಿದ್ದಾರೆ. ಪಿ ಡಿ ಒ ಡೈರೆಕ್ಷನ್ ಕೊಟ್ಟಿದ್ದೀನಿ. ಆ ಸಂಬಂಧಪಟ್ಟಂತ ವಾಸ್ತವವಾಗಿ ದಾರಿ ಇತ್ತು ಅಂತ ಹೇಳಿದ್ರೆ ಅದನ್ನ ತೆರವು ಮಾಡೋ ಸಂಬಂಧಪಟ್ಟಂತ ಕ್ರಮ ತಗೊಳ್ಳಿ ಅಂತ ಹೇಳಿ. ಆ ಜೊತೆಗೆ ಪಿ ಡಿ ಅವರು ಕೂಡ ಅಲ್ಲಿ ಇಲ್ಲಿ ಖಾಲಿ ಇತ್ತು. ಆ, ನಮ್ಮ ಗೋಪಾಲರಾವ್ ಅವರು ನಿವೃತ್ತಿ ಆದ್ಮೇಲೆ ಆ ಹುದ್ದೆ ಖಾಲಿ ಇರೋದಕ್ಕೆ ಪಕ್ಕದಲ್ಲಿ ಚನ್ನರಾಯಪಟ್ಟಣ ಪಿ ಡಿ ಒನ ಚಾರ್ಜ್ ಹಾಕಿದ್ವಿ. ಈಗ ಹೊಸದಾಗಿ ಪಿ ಡಿ ಒ ಸರ್ಕಾರದಿಂದನೇ ಒಬ್ಬರನ್ನ ಪಿ ಡಿ ಒ ನೇಮಕ ಮಾಡಿದ್ದಾರೆ. ಆ, ಬಹುತೇಕ ಅವರು ಒಂದು ಟೂ ತ್ರೀ ಡೇಸ್ ಅಲ್ಲಿ ಬಂದು ಇಲ್ಲಿ ರಿಪೋರ್ಟ್ ಮಾಡ್ಕೊಬೋದು. ಆ, ಹಂತ ಹಂತವಾಗಿ ಏನು ಪಬ್ಲಿಕ್ ಪ್ರಾಬ್ಲಮ್ಸ್ ಇದೆಯೋ ಸಾಲ್ವ್ ಮಾಡ್ಲಿಕ್ಕೆ ಹಂತ ಹಂತವಾಗಿ ನಾವು ಕ್ರಮ ತಗೊಳ್ತೀವಿ.
ಒಟ್ಟಿನಲ್ಲಿ ಮಂಡಿಬೆಲೆ ಗ್ರಾಮ ಪಂಚಾಯಿತಿಗೆ ಶಾಶ್ವತ ಪಿಡಿಒ ನೇಮಕ ಆಗುವವರೆಗೂ ಗ್ರಾಮದ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಆದಷ್ಟು ಬೇಗ ಪರ್ಮನೆಂಟ್ ಪಿಡಿಒ ನೇಮಕ ಆಗಬೇಕು ಎಂಬುದು ಗ್ರಾಮಸ್ಥರ ಒತ್ತಾಸೆಯಾಗಿದೆ.